ಹೊಸಪೇಟೆ ನ್ಯಾಯಾಲಯಗಳ ಸಂಕೀರ್ಣದಲ್ಲಿ ನಿರ್ಮಾಣಗೊಂಡಿರುವ ವಿಜಯನಗರ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಲಯದ ನೂತನ ಕಟ್ಟಡವನ್ನು ಹೈಕೋರ್ಟ್ ನ್ಯಾಯಾಧೀಶರಾದ ಆರ್ ನಟರಾಜ್ ಉದ್ಘಾಟಿಸಿ ವೀಕ್ಷಿಸಿದರು. ಇದೇ ವೇಳೆ ಮಹಾತ್ಮ ಗಾಂಧಿ ಹಾಗೂ ಸಂವಿಧಾನ ಶಿಲ್ಪಿ ಡಾ.ಬಿ.ಆರ್. ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್, ಶಾಸಕ ಡಾ.ಎನ್.ಟಿ. ಶ್ರೀನಿವಾಸ್, ಜಿಲ್ಲಾಧಿಕಾರಿ ಕವಿತಾ ಎಸ್ ಮನ್ನಿಕೇರಿ, ಪೊಲೀಸ್ ವರಿಷ್ಠಾಧಿಕಾರಿ ಎಸ್ ಜಾಹ್ನವಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನೋಂಗಾಜಾಯ್ ಮಹಮ್ಮದ್ ಅಲಿ ಅಕ್ರಂ ಶಾ, ವಿಶ್ರಾಂತ ನ್ಯಾಯಾಧೀಶ ಶ್ರೀಧರ ರಾವ್, ಬಳ್ಳಾರಿ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಕೆಜಿ ಶಾಂತಿ, ಹಿರಿಯ ನ್ಯಾಯಾಧೀಶರು, ವಕೀಲರು, ನ್ಯಾಯಾಲಯದ ಸಿಬ್ಬಂದಿ ಮತ್ತಿತರರು ಪಾಲ್ಗೊಂಡಿದ್ದರು. ಬಳಿಕ ಆರ್ ನಟರಾಜ್, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳ ಮೂಲಭೂತ ಹಕ್ಕುಗಳ ರಕ್ಷಣೆಗೆ ಕಾನೂನು ಮತ್ತು ನ್ಯಾಯಾಲಯಗಳ ಪಾತ್ರ ಮುಖ್ಯವಾದುದು ಎಂದರು.
ಬಿಲ್ಡಿಂಗ್ ಬರುವಂಥ ಸಾಧ್ಯತೆ ಇದೆ. ಆಗಲೇ ಐಡೆಂಟಿಫೈ ಮಾಡಿದ ಜಾಗವನ್ನು ನಿಮಗೂ ಎಲ್ಲ ಗೊತ್ತಿರ್ಬೋದು. ಇನ್ನೊಂದು 2-3 ವರ್ಷಗಳವರೆಗೆ ನಮಗೊಂದು ಹೊಸ ಬಿಲ್ಡಿಂಗ್ ಬರ್ತದೆ. ಅಲ್ಲಿವರೆಗೂ ಕೂಡ ನಾವು ಇದು ನಮ್ಮ ಮನೆ ಥರ ನೋಡ್ಕೋಬೇಕು ಅನ್ನೋದು ನನ್ನ ಸವಿನಯ ಪ್ರಾರ್ಥನೆ ನಿಮ್ಮಲ್ಲಿ.
ಶ್ರೀಧರ್ ರಾವ್, ಹಿರಿಯ ವಕೀಲರು ಕಿರಿಯ ವಕೀಲರುಗಳಿಗೆ ಉತ್ತಮ ಮಾಹಿತಿ, ತರಬೇತಿ ನೀಡುವ ಮೂಲಕ ನ್ಯಾಯಾಂಗ ಸೇವೆಗಳಿಗೆ ಬರುವ ಅವಕಾಶ ಕಲ್ಪಿಸಬೇಕು, ಸಮಾಜಮುಖಿಯಾಗಿ ಕೆಲಸ ಮಾಡುವ ಮನೋಭಾವ ಬೆಳೆಸಬೇಕು ಎಂದು ಹೇಳಿದರು.
Therefore, they have to becoming almost otice in this profession, they can get into the other fields where they can become gainfully employed and useful to the society.
I extend my deepest gratitude to His Lordship
KG Shanti, ಇತಿಹಾಸದಲ್ಲಿ ಮಹತ್ವದ ಸ್ಥಾನ ಪಡೆದಿರುವ ವಿಜಯಪುರ ಜಿಲ್ಲೆಯಲ್ಲಿ ಮತ್ತೊಂದು ನ್ಯಾಯಾಲಯ ಉದ್ಘಾಟನೆ ಆಗಿರುವುದು ಸಂತಸದ ಸಂಗತಿ ಎಂದು ಹೇಳಿದರು.
event along with his family and for his esteemed guidance, which has played a pivotal role in making this inauguration is possible.
ಐತಿಹಾಸಿಕ ಕನಸು ಇವತ್ತು ನಮಗೆ
ವಕೀಲರ ಸಂಘದ ಮಾಜಿ ಕಾರ್ಯದರ್ಶಿಗಳಾದ ಕರುಣಾನಿಧಿ ಹಾಗೂ ಕೆ ರಾಮಪ್ಪ, ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಲಯ ನಿರ್ಮಾಣವಾಗಬೇಕು ಎಂಬುದು ಬಹುದಿನಗಳ ಕನಸಾಗಿತ್ತು. ಇಂದು ಆ ಕನಸು ನನಸಾಗಿದ್ದು, ಜನರು ಇನ್ನು ಬಳ್ಳಾರಿಗೆ ಹೋಗುವ ಅಗತ್ಯವಿಲ್ಲ. ಅಲ್ಲಿರುವ ಸಾಕಷ್ಟು ಪ್ರಕರಣಗಳು ಇಲ್ಲಿಗೆ ವರ್ಗಾವಣೆ ಆಗಲಿದ್ದು ಜನರಿಗೆ ಅನುಕೂಲಕರವಾಗಲಿದೆ ಎಂದರು.
ಕಿಲೋಮೀಟರ್ ದೂರ ಆಗೋದ್ರಿಂದ, ಹೊಸಪೇಟೆ ಸೆಂಟ್ರ್ ಪ್ಲೇಸ್ ಆಗಿರೋದ್ರಿಂದ ಬಹಳ ಅವ್ರಿಗೆ ಉಳಿತಾಯ ಆಗ್ತದೆ, ಮತ್ತೆ ಅವ್ರಿಗೆ ಜರ್ನಿ ಮಾಡ್ತಕ್ಕಂಥದ್ದು ತಪ್ತದೆ, ಮತ್ತೆ ಮನೆ ಬಾಗಿಲಿಗೆ ನ್ಯಾಯ ಅನ್ನೋದಕ್ಕೊಂದು ಅರ್ಥ ಬರ್ತದೆ.